ಹೊನ್ನಾಳಿ ನಗರದ ಗುರುಭವನದ ಕಾಂಪೌಂಡ್ ಅನಧಿಕೃತವಾಗಿ ಮತ್ತು ಅಕ್ರಮವಾಗಿ ಒಡೆದು ಹಾಕಿರುವ ಕುರಿತು ಮಾಹಿತಿ ನೀಡಿ ಎಂದು ಹೊನ್ನಾಳಿ ತಾಲೂಕು ಎಸ್ಡಿಎಂಸಿ ವತಿಯಿಂದ ಮನವಿ ಸಲ್ಲಿಸಿದ ಅಧ್ಯಕ್ಷ ಎಎಸ್ ಶಿವಲಿಂಗಪ್ಪ. ಹೊನ್ನಾಳಿ ಪಟ್ಟಣದ ಟಿಬಿ ವೃತ್ತದ ಬಳಿ ಇರುವ ಗುರುಭವನದ ಮುಂಭಾಗದಲ್ಲಿರುವ ಕಾಂಪೌಂಡ್ ಅನ್ನು ಒಡೆದು ಹಾಕಿದ್ದು, ಇದಕ್ಕೆ ಬಿಇಒ ಹಾಗೂ ಡಿಡಿಪಿಐ ಅನುಮತಿ ನೀಡಲಾಗಿದೆಯೇ ಎಂಬುದು ಗೊತ್ತಾಗುತ್ತಿಲ್ಲ. ಇದನ್ನು ಕಟ್ಟಿಸಿದವರಲ್ಲದೆ ಸಂಘದಲ್ಲಿ ದುಡ್ಡಿಲ್ಲದಿದ್ದರೂ ಯಾವುದೇ ವಿನ್ಯಾಸಕ್ಕೆ ಕೈ ಹಾಕಿರಲಿಲ್ಲ. ಆದರೆ ಇದೀಗ ಸಾರ್ವಜನಿಕರ ಸ್ವತ್ತನ್ನು ಕೆಲವರು ಗುರುಭವನದ ವಿನ್ಯಾಸ ಬದಲಿಸಿ ಅದೇನೋ ಮಾಡಲಿಕ್ಕೆ ಹೊರಟಿದ್ದಾರೆ. ಇದಕ್ಕೆ ಪ್ಲಾನ್ ಎಸ್ಟಿಮೇಟ್ ಆಗಿಲ್ಲ ಎಂದು ಎಸ್ಡಿಎಂಸಿ ಅಧ್ಯಕ್ಷ ದೂರಿದರು. ಈಗ ಆಗುತ್ತಿರುವ ಕಾಮಗಾರಿಯಲ್ಲಿ ಗುರುಭವನದ ಮುಂಭಾಗದಲ್ಲಿ ವಾಹನ ನಿಲುಗಡೆ ಸಮಸ್ಯೆ, ಸಾರ್ವಜನಿಕರಿಗೆ ತೊಂದರೆ ಆಗುತ್ತಿದೆ. ಈ ಕಾಮಗಾರಿಯ ಕುರಿತು ನಮಗೆ ಮಾಹಿತಿ ನೀಡಿ, ಇಲ್ಲವಾದರೆ ಇದೇ ಅಕ್ಟೋಬರ್ ಮೂವತ್ತೊಂದರಂದು ಬಿಇಒ ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಹೊನ್ನಾಳಿ ತಾಲೂಕು ಎಸ್ಡಿಎಂಸಿ ಅಧ್ಯಕ್ಷ ಎಎಸ್ ಶಿವಲಿಂಗಪ್ಪ, ಪದಾಧಿಕಾರಿಗಳಾದ ಎ ಕೆ ರಮೇಶ್, ಮಲ್ಲಿಕಾರ್ಜುನ್ ಉಪಸ್ಥಿತರಿದ್ದರು ಹಾಗೂ ಮನವಿ ಪತ್ರವನ್ನು ಬಿಇಒ ಕಚೇರಿಯ ಅಧಿಕಾರಿ ಇಸಿಒ ಮುದ್ದೇನಗೌಡರವರಿಗೆ ನೀಡಿದರು.
ಎಲ್ಲರಿಗೂ ನಮಸ್ಕಾರ. ನಾವು Honnali taluk S D M C ಅಧ್ಯಕ್ಷರು ಎ ಎಸ್ ಶಿವಲಿಂಗಪ್ಪ ಹುಣಸಘಟ್ಟ, ನನ್ನ ಸಹಚರರಾದಂಥ ರಮೇಶಣ್ಣ ಹಾಗೂ Mallikarjun S D M C ಅಧ್ಯಕ್ಷರು ಕೆಂಗನಹಳ್ಳಿ, ತಾಲೂಕು ಕಾರ್ಯದರ್ಶಿ ರಮೇಶಣ್ಣ ಅವರು. ನಮ್ದೇನಪ್ಪ ಮೂಲ ಉದ್ದೇಶ ಅಂದರೆ, ಒಂದು ಸರ್ಕಾರಿ ಶಾಲೆ ಬೆಳಿಬೇಕಪ್ಪ ಉದ್ದೇಶಪೂರ್ವಕ ಸರ್ಕಾರಿ ಶಾಲೆಗಳು ಅಭಿವೃದ್ಧಿ ಮಾಡಬೇಕು ಹೊರತು ಸರ್ಕಾರಿ ಶಾಲೆ ಹಾಳು ಮಾಡಬೇಕು ಅಂತಲ್ಲ. ಇದು ಗುರುಭವನದ್ದು ಏನಪ್ಪ ಅಂದರೆ, ಇದು ಸಾರ್ವಜನಿಕ ಶಿಕ್ಷಣ ಇಲಾಖೆ. ಸಾರ್ವಜನಿಕ ಶಿಕ್ಷಣ ಇಲಾಖೆಯಲ್ಲಿ ಮುಂದಿನ ಜಾಗದಲ್ಲಿ ನಾವು ಏನೇ ಒಂದು ಕಾರ್ಯಕ್ರಮ ಮಾಡಬೇಕು ಅನ್ನೋದಾದ್ರೂ ಕಾರ್ಯಕ್ರಮದಲ್ಲಿ ನಮಗೆ ವೆಹಿಕಲ್ಸ್ ನಿಲ್ಲಕ್ಕೆ ಜಾಗ ಬೇಕಾಗಿತ್ತು. ಆ ಜಾಗವನ್ನು ಕೆಲವರು ಯಾರೋ ಹಿತಾಸಕ್ತಿಯಿಂದ ನಮಗೆ ಕೊಟ್ಟಿಲ್ಲ. ನೀವು ಮಾಳಿಗೆ ಮಾಡಿ ಇಲ್ಲಿ ಸಾರ್ವಜನಿಕರಿಗೆ ತೊಂದರೆ ಕೊಟ್ಟವ್ರೆ. ಯಾಕಪ್ಪ ಅಂದ್ರೆ, ಒಂದೇನೇ ಕಾರ್ಯಕ್ರಮ ಮಾಡ್ಬೇಕಂದ್ರೆ ಸಾವಿರಾರು ವೆಹಿಕಲ್ಸ್ಗಳು ಬಂದು ನಿಲ್ಲುತ್ತವೆ. ಸಾವಿರಾರು ವೆಹಿಕಲ್ಸ್ಗಳು ಬಂದು ನಿಂತರು ಇಲ್ಲಿ ರೋಡಲ್ಲಿ ತಡವಾದ್ರು ನಿಲ್ಸ್ಬೇಕಾಗತ್ತೆ. ಇದು ಮೇನ್ ರೋಡು. ಮೇನ್ ರೋಡ್ ಆಗಿರೋದಕ್ಕೋಸ್ಕರ ಇಲ್ಲಿ ಸರ್ಕಾರಿ ಬಸ್ಗಳಾಗಲಿ, ಖಾಸಗಿ ಬಸ್ಗಳಾಗಲಿ, ಆ ಈ ಥರ ಸಾರ್ವಜನಿಕ ಸಾರ್ವಜನಿಕ ಸಾರ್ವ ಸಾರ್ವಜನಿಕ ಸಾರ್ವಜನಿಕ ಸಾರ್ವಜನಿಕರಿಗೆ ಬಹಳ ತೊಂದರೆ ಆಗ್ತೈತಿ.
ಇರ್ಲಿ ಇರ್ಲಿ ಮಾತಾಡಿ.
ನಾವು B O D D B O ಸಾಹೇಬರು ಕೇಳಿದ್ವಿ, ಸರ್ ಇದ್ರ ಮಾಹಿತಿ ಕೊಡ್ರಿ ಅಂದ್ರೆ, ಇದರಲ್ಲಿ ಪ್ರತಿಯೊಬ್ಬ ಅಧಿಕಾರಿನ ಕೇಳಿದ್ವಿ, ಮಾಹಿತಿ ಯಾರು ಕೊಡ್ತಾ ಇಲ್ಲ. ಇದು ಎಸ್ಟಿಮೇಟ್ ಎಲ್ಲೈತಿ, ಎಸ್ಟಿಮೇಟ್ ಕೊಡ್ರಿ, ನೀವು ಇಂಜಿನಿಯರ್ ಎಸ್ಟಿಮೇಟ್ ಆಗೈತಾ, ಹಾಗೆ ಪ್ರತಿಯೊಂದು ನೀವು ರಿಸಲ್ಯೂಷನ್ ಆಗೈತಾ, ನೀವು ಸಂಘದಿಂದ ರಿಸಲ್ಯೂಷನ್ ಆಗೈತಾ, ಯಾವುದು ಮಾಹಿತಿ ಕೊಡ್ತಾ ಇಲ್ಲ ಅವರು. ಮತ್ತೆ ಇದು ಕದ್ದು ಮುಚ್ಚಿ ಮಾಡ್ತಾ ಇದ್ದಾರೆ ಅನ್ನೋದು ನಮ್ಗೆ ಪಕ್ಕ ಇದಾಯ್ತು. ಹಾಗಾಗಿ ಸಾರ್ವಜನಿಕರನ್ನ ಕರೆದು ನಾವು ಈ ರೀತಿ ಹೋರಾಟ ಮಾಡ್ಬೇಕನ್ನೋ ಉದ್ದೇಶಪೂರ್ವಕವಾಗಿ ಮುಂದಿನ ಮೂವತ್ತೊಂದನೇ ತಾರೀಕು ಶುಕ್ರವಾರ ಬಿ ಒ ಆಫೀಸ್ ಮುಂದೆ ಪ್ರತಿಭಟನೆ ಮಾಡಕ್ಕೆ ಹಮ್ಮಿಕೊಂಡಿದ್ದೀವಿ. ಇದು ಅವೈ ಅವೈಜ್ಞಾನಿಕ, ಇದು ಇದು ಕಟ್ಟಬಾರದು ನಮ್ಮ ಉದ್ದೇಶ. ಸಾರ್ವಜನಿಕ ಯಾವುದೇ ಕಾರಣಕ್ಕೂ ತೊಂದರೆ ಮಾಡಬಾರ್ದು ಅನ್ನೋದೇ ನಮ್ಮ ಉದ್ದೇಶಪೂರ್ವಕ ಆಗೈತಿ. ಹಂಗಾಗಿ ನನಗೆ ಎಲ್ಲರೂ ಸಾಥ್ ಕೊಡ್ತಾ ಇದ್ದಾರೆ. ಹಾಗಾಗಿ ಮಾಧ್ಯಮದವರು ಹೆಚ್ಚಿನ ಸಾಥ್ ಕೊಡ್ತಾರೆ. ಯಾಕಪ್ಪ ಅಂದ್ರೆ, ಒಂದು ಸರ್ಕಾರಿ ಶಾಲೆ ಬೆಳಿಬೇಕಪ್ಪ ಅಂದ್ರೆ ಒಂದು ಹೋರಾಟ ಮೇನು.
ಈಗ ನಾವು ಕೆಲವರು ಅಲ್ಲಿ ಮೊನ್ನೆ ಏ ಯಾರು ಎಸ್ ಡಿ ಎಮ್ ಸಿ ಅವರು ಅಂತ ಮಾತಾಡಿದ್ರು, ಅವ್ರಿಗೆ ಸರಿಯಾಗಿ ಉತ್ತರ ಕೊಡ್ತೀವಿ. ಇವತ್ತು ಉತ್ತರ ಕೊಟ್ಟು ಡಿ ಡಿ ಪಿ ಆಫೀಸ್ ಆಗಲಿ, ಬಿ ಒ ಆಫೀಸಲ್ಲಿ ಆಯುಕ್ತರಿಗೆ ನಾವು ಕಾಪಿಯನ್ನು ಸಲ್ಲಿಸ್ತಾ ಇದನ್ನ. ಇದು ನಮ್ಗೆ ಯಾವ ಕಾರಣಕ್ಕೂ ಕಟ್ಟಬಾರ್ದು, ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು. ಇದು ಇದು ನಾವು ಕಟ್ಟಲೇಬೇಕು ಅನ್ನೋದಾದ್ರೆ ಇವ್ರು ಎಲ್ಲೆಲ್ಲಿ ಮಾಹಿತಿ ಹಕ್ಕನ್ನು ಕೊಡ್ತಾರೋ ಮಾಹಿತಿ ಕೊಡಬೇಕು, ಎಲ್ಲೆಲ್ಲಿ ಇದು ಪರ್ಮಿಷನ್ ತಗೊಂತಾರೋ ಪರ್ಮಿಷನ್ ಕೊಡ್ಬೇಕು ನಮಗೆ. ಪರ್ಮಿಷನ್ ಕೇಳಿದ್ರೆ ನಾವು ನೋಡಿ ಮುಂದಿನ ನಿರ್ಧಾರವನ್ನು ಕೈಗೊಳ್ತೀವಿ. ಇನ್ನು ಎರಡು ದಿವಸದೊಳಗೆ ನಮ್ಗೆ ಮಾಹಿತಿ ಕೊಡಲಿಲ್ಲ ಅಂದರೆ ನಾವು ಪ್ರ ಮೂವತ್ತೊಂದನೇ ತಾರೀಕು ಪ್ರತಿ ಹೋರಾಟ ನಾವು ಹೋರಾಟಕ್ಕೆ ರೆಡಿ ಮಾಡ್ತಾ ಇದ್ದೀವಿ.